ಹಾಯ್ ಎವ್ರಿವನ್, ನಾವಿವತ್ತು ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ತುಂಬ ಜನ ಏನು ಇರಲಿಲ್ಲ, ಫ್ರೀಯಾಗಿತ್ತು. ನಿಧಾನವಾಗಿ ದೇವ್ರ ದರ್ಶನನ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ನಾವಿಷ್ಟು ಜನ ಹೋಗಿದ್ವಿ. ನಮಗಂತೂ ಎಲ್ಲರೂ ಹೋಗಿದ್ದಂತೂ ತುಂಬ ಖುಷಿ ಆಯಿತು. ನಾವೆಲ್ಲರೂ ಸೇರೋದು ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿತ್ತು ಇತ್ತೀಚೆಗೆ, ಹಾಗಾಗಿ ಎಲ್ಲರೂ ಜೊತೇಲಿ ಹೋಗಿದ್ವಿ. ದೀಪ ಎಲ್ಲ ಹಚ್ಚಿದ್ವಿ. ಆದರೆ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅವರೆಲ್ಲರೂ ಸೇರ್ಕೊಂಡು ನನ್ನ ರೇಗಿಸ್ತಾ ಇರ್ತಾರೆ. ಹಾಗಾಗಿ ನಾನು ಅಷ್ಟೊಂದು ವೀಡಿಯೋನ ನಾನು ಮಾಡ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ನಮಗೆ ಒಂದು ನೆಮ್ಮದಿ ಕೊಡುತ್ತೆ ಇಲ್ಲಿ ಹೋದರೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹೋದರೆ ನಮಗೆ ನೀರು ಹಾಕ್ತಾರಲ್ಲ ದೇ ತಾಯಿ ಮೇಲೆ, ಅದಂತೂ ನನಗೆ ತುಂಬಾ ಇಷ್ಟ. ಹಾಗಾಗಿ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ನಾನು ಆದರೆ ವೀಡಿಯೋಗಳನ್ನ ಯಾವುದನ್ನು ಜಾಸ್ತಿ ಮಾಡ್ಕೊಂಡಿರಲ್ಲ. ಇವ್ರ ಜೊತೆ ಎಲ್ಲ ಹೋದರೆ ನಾನು ಅಷ್ಟೊಂದು ವೀಡಿಯೋಗಳನ್ನ ನಾನು ಮಾಡ್ಕೊಳ್ಳಲ್ಲ. ಹಾಗೇ ದೇವಸ್ಥಾನದಿಂದ ಆಚೆ ಬಂದು ಏನಾದರೂ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಎಲ್ಲರೂ ಕೂತ್ಕೊಂಡು ಮಸಾಲೆ ಪುರಿ ತಿಂತಾಯಿದ್ದೀವಿ.